ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನದ ಪರಿಸ್ಥಿತಿ ಯಾವ ನಾಯಿಗೂ ಬೇಡ ರೀ ಹಾಗಾಗಿದೆ. ಯಾಕಂದರೆ ಮೊದಲು ಪಾಕಿಸ್ತಾನದಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಉಂಟಾಯಿತು. ಅದಾದ ನಂತರ ನೋಡಿದರೆ food Emergency ಉಂಟಾಗಿದೆ. ಚೈನಾವನ್ನು ನಂಬಿಕೊಂಡು ಕೂತ್ಕೊಂಡಿದ್ದ ಪಾಕಿಗಳಿಗೆ ಅವರು ಕೂಡ ಕೈ ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನದ ಜನರ ಕತೆ, ಕುಡಿಯೋಕೆ ನೀರಿಲ್ಲ, ತಿನ್ನೋಕೆ ಊಟ ಇಲ್ಲ, ಆರೋಗ್ಯ ಸರಿ ಇಲ್ಲ ಅಂದರೆ ಪ್ರಾಣವನ್ನು ಉಳಿಸ್ಕೊಳ್ಳೋಕೆ ಆಸ್ಪತ್ರೆಗೆ ಹೋದರೆ ಅಲ್ಲಿ ವೈದ್ಯರೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಆಸ್ಪತ್ರೆಯಲ್ಲಿ ವೈದ್ಯರು ಇದ್ರು, ಔಷಧಿಗಳನ್ನು ತೆಗೆದುಕೊಳ್ಳೋಕೆ ಆಗದ ಪರಿಸ್ಥಿತಿ ಅಲ್ಲಿನ ಜನರಿಗೆ ಬಂದಿದೆ. ಈಗ ಪಾಕಿಸ್ತಾನದಲ್ಲಿ ಜನರು ಕೂಡ ಒಂದಷ್ಟು ಪ್ರಶ್ನೆಯನ್ನ ಮಾಡ್ತಾ ಪ್ರತಿಭಟನೆಯನ್ನ ಮಾಡೋಕೆ ಹೋಗ್ತಾ ಇದ್ದಾರೆ. ಆದರೆ ಅದೆಲ್ಲ ಪಾಕಿಸ್ತಾನದಲ್ಲೇ ಆಗತ್ತಾ? ಖಂಡಿತ ಆಗಲ್ಲ. ಪಾಕಿಸ್ತಾನದಲ್ಲಿ ಆಗ್ತಾ ಇರೋ water emergency, medical emergency, food emergency ಎಲ್ಲದಕ್ಕೂ ಕಾರಣ ಮಾತ್ರ ಭಾರತ. ಆದರೆ ನನಗೆ ಏನು ಗೊತ್ತಿಲ್ಲ ಅಂತ ಭಾರತ ಆರಾಮಾಗಿ ಇದೆ. ಹಾಗಾದರೆ ಪಾಕಿಸ್ತಾನ ಭಾರತವನ್ನು ಎದುರಾಕೊಂಡು ಏನೆಲ್ಲ ಅನುಭವಿಸ್ತಾ ಇದೆ? ಭಾರತವನ್ನು ಎದುರಾಕಿಕೊಂಡು ಮತ್ತೆ ತಪ್ಪನ್ನು ಮಾಡ್ತಾ ಪಾಕಿಸ್ತಾನ ಅನ್ನೋ ಯೋಚನೆಯನ್ನು ಅಲ್ಲಿನ ಜನರು ಮಾಡ್ತಾ ಇದ್ದಾರೆ. ಅಲ್ಲಿನ ಜನರು ಇದರ ಬಗ್ಗೆ ಹೇಳ್ತಾ ಇರೋದೇನೋ, ಪಾಕಿಸ್ತಾನದ ಅಪ್ಪ ಚೈನಾ ಯಾಕೆ ಪಾಕಿಗಳನ್ನು ಕೈ ಹಿಡಿತಾ ಇಲ್ಲ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಪೆಹಲ್ಗಾಮ್ ದಾಳಿ ಆಯಿತು. ಅಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆಯನ್ನು ಮಾಡಿದ್ರು. ಆಗ ಭಾರತ ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಸ್ಥಗಿತಗೊಳಿಸಿತ್ತು. ಅದಕ್ಕೆ ಅದೇನೋ ನೀವು ನೀರನ್ನು ನಿಲ್ಲಿಸಿದ್ರೆ ನಾವು ರಕ್ತವನ್ನೇ ಹರಿಸಿ ಬಿಡ್ತೀವಿ ಅನ್ನೋದನ್ನ ಪಾಕಿಸ್ತಾನದ ಮುಲ್ಲಾ ಮುನೀರ ಅದ್ರ ಜೊತೆಗೆ ಬಿಲಾವಲ್ ಭುಟ್ಟೋ ಹೇಳ್ಕೊಂಡಿದ್ರು. ಹೀಗೆ ಕೆಲವರು ಹೇಳಿದ್ದೇ ಹೇಳಿದ್ದು. ಆಗ ಪ್ರಧಾನಿ ಮೋದಿ ಅದೇನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಬಡ್ಡಿ ಮಕ್ಕಳ, ನಾವು ನೀರನ್ನು ನಿಲ್ಲಿಸ್ತೀವಿ ಅಂತ ನಿಲ್ಲಿಸೇ ಬಿಟ್ರು. ಆಗ ನಮ್ಮಲ್ಲೂ ಕೆಲವರು ಆ ನೀರನ್ನು ಈ ಮೋದಿ ಹೋಗಿ ಎಲ್ಲಿ ಇಟ್ಕೋತಾರೆ ಅಂತ ಮಾತಾಡಿದ್ರು. ಒಂದಷ್ಟು ದಿನಗಳು ನೀರನ್ನು ನಿಲ್ಲಿಸಿದ್ದಕ್ಕೆ ಅಲ್ಲಿ ಸಿಂಧೂ ನದಿ ನೀರನ್ನೇ ನಂಬಿ ಬೆಳೆಯನ್ನು ಬೆಳೀತಾ ಇದ್ದ ಪಾಕಿಗಳಿಗೆ ನೀರೇ ಇಲ್ಲದ ಹಾಗೆ ಆಯಿತು. ಅಯ್ಯೋ, ನೀರನ್ನು ಕೊಡ್ತಾ ಇಲ್ಲ, ನಮಗೆ ನೀರನ್ನು ಬಿಡೋದಕ್ಕೆ ಹೇಳಿ ಅಂತ ವಿಶ್ವಸಂಸ್ಥೆಯ ಕದವನ್ನ ಪಾಕಿಸ್ತಾನ ತಟ್ಟಿತ್ತು. ಆದರೆ ಭಾರತ ಇದು ಎರಡು ದೇಶಗಳ ವಿಚಾರ, ಅದಕ್ಕೆ ವಿಶ್ವಸಂಸ್ಥೆ ಯಾಕೆ ಬರಬೇಕು ಅನ್ನೋದನ್ನು ಕೇಳುತ್ತೆ. ಅಲ್ಲಿಗೆ ವಿಶ್ವಸಂಸ್ಥೆ ಮಧ್ಯೆ ಬರೋ ಯೋಚನೆಯನ್ನು ಕೂಡ ಮಾಡಲಿಲ್ಲ. ಅಲ್ಲಿಗೆ ಪಾಕಿಗಳ ಬೆಳೆಗಳಿಗೆ ನೀರೇ ಇಲ್ಲದೆ ಅಲ್ಲಿ ಯಾವುದೇ ಆಹಾರ ಪದಾರ್ಥಗಳನ್ನು ಬೆಳೆಯೋಕೆ ಆಗದ ಪರಿಸ್ಥಿತಿಗೆ ಬಂತು. ಇನ್ನು ಒಂದಷ್ಟು ಜನರು ಅಷ್ಟೊತ್ತಿಗಾಗಲೇ ಬೆಳೆಯನ್ನು ಬೆಳೆಯೋಕೆ ಶುರು ಮಾಡಿದ್ರು. ಅವುಗಳಿಗೆ ನೀರೇ ಇಲ್ಲದ ಹಾಗಾಯ್ತು. ಆದರೆ ಅದೆಂಥದ್ದು, ನೀರನ್ನು ನಿಲ್ಲಿಸಿದರೆ ಅದೇ ಸಿಂಧು ನದಿಯಲ್ಲಿ ರಕ್ತವನ್ನು ಹರಿಸ್ತೀವಿ ಎಂದವರು ಮಾತ್ರ ಮಾತನ್ನೇ ಆಡಲಿಲ್ಲ. ಆದರೂ ಕೈಲಾಗದೆ ಇದ್ದರು ಮೈಯನ್ನು ಪರಜಿಕೊಳ್ಳೋದಾದರೂ ಯಾಕ್ರಿ ಬೇಕು, ಇರಲಿ ಬಿಡಿ, Pakistan ಫೇಮಸ್ ಆಗಿರೋದೇ ಇಲ್ಲದನ್ನು ಮಾತಾಡಿ ಮಾತಾಡಿ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಆಗದ್ದನ್ನು ಮಾಡ್ತೀನಿ ಅಂತ ಹೇಳಿ ಮೈಯನ್ನು ಪರಿಚಿಕೊಂಡು ಎಲ್ಲವನ್ನ ಗಾಯ ಮಾಡಿಕೊಂಡು ಮೂಲೆಯಲ್ಲಿ ಮಲಗಿಕೊಳ್ಳೋ ಪರಿಸ್ಥಿತಿ ಇದ್ರು ಭಾರತವನ್ನು ಬಿಡಲ್ಲ, ಭಾರತವನ್ನು ಅದೇನೋ ಮಾಡ್ತೀನಿ ಅನ್ನೋದನ್ನು ಪಾಕಿಸ್ತಾನದ ಒಳಗೆ ಹೇಳ್ತಾ ಇರ್ತಾರೆ. ಅದೇ ವಿದೇಶಗಳಲ್ಲಿ ಹೋಗಿ ಅಯ್ಯೋ ನಾವು ಮಾತುಕತೆಗೆ ಸಿದ್ಧ, ನಮಗೆ ನೀರನ್ನು ಬಿಡೋದಕ್ಕೆ ಹೇಳಿ, ಈಗ ನಮ್ಮ ಜನರಿಗೆ ಕುಡಿಯೋಕ್ಕೂ ನೀರಿಲ್ಲದ ಹಾಗೆ ಆಗೋಗ್ಬಿಟ್ಟಿದೆ, ಪ್ಲೀಸ್ ಭಾರತ ನಮ್ಮ ಜೊತೆ ಮಾತುಕತೆಗೆ ಬಂದರೆ ನಾವು ಸಿದ್ಧ ಸಿದ್ಧ ಅಂತ ಅದೆಷ್ಟು ಸಲ ಈ ಬಡ್ಡಿ ಮಕ್ಕಳು ಕೇಳಿದ್ರು. ಆದರೆ ಭಾರತ ಮಾತ್ರ ಅಯ್ಯೋ ಮುಚ್ಕೊಂಡು ಹೋಗ್ರೋ, ನಮ್ಮ ಮಾತುಕತೆ ಏನಿದ್ರು ಭಯೋತ್ಪಾದನೆ ಮತ್ತು ಪಿ ಒ ಕೆ ವಿಚಾರಕ್ಕೆ ಮಾತ್ರ, ಅದನ್ನು ಬಿಟ್ಟು ಬೇರೆ ಯಾವುದೇ ವಿಚಾರಕ್ಕೆ ಮಾತುಕತೆಗೆ ಬರೋದೇ ಇಲ್ಲ, ಅದಕ್ಕೆ ನಮ್ಮ ಹತ್ರ ಟೈಮು ಇಲ್ಲ, ಭಯೋತ್ಪಾದಕ ಬಡ್ಡಿ ಮಕ್ಕಳ ಹತ್ರ ನಮಗೇನು ಮಾತಾಡೋದು ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ. ಅಲ್ಲಿಗೆ ಪಾಕಿಗಳಿಗೆ ಕುಡಿಯೋಕೆ ನೀರಿಲ್ಲ, ಕುಡಿಯೋಕೆ ಇಲ್ಲ ಅಂದರೆ ಇನ್ನು ತೊಳೆಯೋಕೆ ನೀರೆಲ್ಲಿಂದ ಬರುತ್ತೆ? ಅದಕ್ಕೂ ನೀರಿಲ್ಲ. ತೊಳೆಯೋಕೆ ನೀರೇ ಇಲ್ಲ ಅಂದಮೇಲೆ ಇನ್ನು ಸ್ನಾನನ ಎಲ್ಲಿಂದ ಮಾಡ್ಕೊಳ್ತಾರೆ ಬಿಡಿ. ಆದರೂ ಪಾಕಿಗಳು ಹೇಗೋ ಒಂದಷ್ಟು ಸೆಂಟನ್ನು ಹೊಡ್ಕೊಂಡು ಅಡ್ಡಾಡ್ತಾರೆ. ಈ ಪಾಕಿಗಳ ಪರಿಸ್ಥಿತಿ ತಿಂಗಳು ನೀರಿಗೆ ಸುಮಾರು ಆರರಿಂದ ಹತ್ತು ಸಾವಿರದವರೆಗೆ ಖರ್ಚು ಮಾಡೋ ಹಾಗೆ ಆಗಿದೆ. ಅಲ್ಲಿಗೆ ಸಿಂಧೂ ನದಿ ನೀರು ಪಾಕಿಸ್ತಾನಕ್ಕೆ ಅದೆಷ್ಟು ಮುಖ್ಯ ಅನ್ನೋದನ್ನು ಭಾರತದ ಪ್ರಧಾನಿ ಮೋದಿ ತೋರಿಸಿದ್ರು. ಅಲ್ಲಿ ವಾಟರ್ ಎಮರ್ಜೆನ್ಸಿ ಶುರುವಾಯಿತು. ಪಾಕಿಸ್ತಾನ ಸರ್ಕಾರ ಕೂಡ ಹೇಳ್ತೋ ನೀರನ್ನು ಕಡಿಮೆ ಬಳಕೆ ಮಾಡಿ ಅಂತ. ಆದರೆ ನೀರು ಇದ್ರೆ ತಾನೇ ಅವರು ಅದನ್ನು ಬಳಸೋದು. ಅಲ್ಲಿ ನೀರೇ ಇಲ್ಲ, ಇನ್ನೆಲ್ಲಿಂದ ಕಡಿಮೆ ಬಳಸೋದು? ಗೆಳೆಯರೆ, ಅದಾದ ನಂತರ operation sindoor ಆಯಿತು. ಅಲ್ಲಿ ನಾಲ್ಕೇ ದಿನಕ್ಕೆ ಭಾರತದ ಮುಂದೆ ಪಾಕಿಸ್ತಾನ ಮಂಡಿಯೂರಿತ್ತು. ಆಗ ಅಲ್ಲಿದ್ದ ಸೇನಾ ಮುಖ್ಯಸ್ಥ ಮುಲ್ಲಾ ಮುನೀರ್ ಮಾತ್ರ ಅದೆಲ್ಲಿ ಹೋಗಿ ಮಲಗಿದ್ದ ಅಂತ ಗೊತ್ತಿಲ್ಲ. ಕದನ ವಿರಾಮ ಘೋಷಣೆ ಆದ ಮೇಲೆ ಓಡೋಡಿ ಬರ್ತಾನೆ. ಭಾರತೀಯ ಸೇನೆ ಕೊಟ್ಟಿದ್ದ ಏಟಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದ ಪಾಕ್ ಸೈನಿಕರನ್ನು ಹೋಗಿ ಮಾತಾಡಿಸ್ತಾನೆ. ಅಲ್ಲಿ ಸೇನೆಯನ್ನೇ ಮುನ್ನಡೆಸದೆ ಪ್ರಾಣ ಭಯದಿಂದ ಯಾವುದೋ ಬಿಲದಲ್ಲಿ ಕೂತ್ಕೊಂಡು ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನ ಪೂರ್ತಿ ಫೇಲ್ ಆಗೋಕೆ ಕಾರಣ ಆಗಿದ್ದ ಮುನೀರನಿಗೆ ಮಾತ್ರ ಫೀಲ್ಡ್ ಮಾರ್ಷಲ್ ಆಗಿ ಪ್ರಮೋಷನ್ ಮಾಡ್ತಾನೆ ಅಲ್ಲಿನ ಪ್ರಧಾನಿ shehbaz sharif. ಆದರೂ ಇಂಥದ್ದೆಲ್ಲ ನಡೆಯೋದು ಪಾಕಿಸ್ತಾನದಲ್ಲಿ ಮಾತ್ರ. ಆಗ ಭಾರತ ನಮ್ಮ ದೇಶದಿಂದ ಯಾವುದೇ ವಸ್ತುಗಳನ್ನು ಪಾಕಿಸ್ತಾನಕ್ಕೆ ಕಳಿಸಲ್ಲ ಅನ್ನೋದನ್ನು ಹೇಳುತ್ತೆ. ಎಲ್ಲ ಗಡಿಗಳನ್ನು ಮುಚ್ಚುತ್ತೆ. ಅಲ್ಲಿಗೆ ಭಾರತದಿಂದ ಹೋಗ್ತಾ ಇದ್ದ ಆಹಾರ ಪದಾರ್ಥಗಳು ಸ್ಟಾಪ್ ಆಗುತ್ತವೆ. ಆದರೆ ಪಾಕಿಗಳು ಇಲ್ಲೂ ಕಾಮಿಡಿ ಮಾಡಿದ್ರು ರೀ, ನೀವು ಏನ್ರಿ ನಮ್ಮ ಮೇಲೆ ನಿರ್ಬಂಧ ವಿಧಿಸೋದು, ನಾವೇ ನಿಮ್ಮ ಮೇಲೆ ನಿರ್ಬಂಧವನ್ನು ವಿಧಿಸ್ತೀವಿ ಅನ್ನೋದನ್ನ ಪಾಕಿಗಳು ಹೇಳಿಬಿಟ್ರು. ಯಾಕಂದ್ರೆ ಪಾಕಿಸ್ತಾನದಿಂದ ಭಾರತಕ್ಕೆ ಯಾವುದೇ ಪದಾರ್ಥಗಳು ರಫ್ತು ಆಗ್ತಾ ಇರಲಿಲ್ಲ. ಆದರೂ ನಾವುಗಳೇ ಎಲ್ಲವನ್ನ ನಿಲ್ಲಿಸ್ತೀವಿ ಅಂದರೆ ಅದ್ಯಾವ ಕಡೆಯಿಂದ ನಗಬೇಕು? ಈ ಪಾಕಿಸ್ತಾನವನ್ನು ನೋಡಿ ನೀವೇ ಹೇಳ್ರಪ್ಪ. ಅಲ್ಲಿಗೆ ಆಹಾರ ಪದಾರ್ಥಗಳು ಭಾರತದಿಂದ ಹೋಗೋದು ನಿಂತು ಹೋಯ್ತು. ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದ ಹಾಗೆ ತರಕಾರಿಗಳು, ದಿನಸಿ ಪದಾರ್ಥಗಳ ದರ ಕೂಡ ಹೆಚ್ಚಾಗ್ತಾ ಹೋಯ್ತು. ಇನ್ನು ಪಾಕಿಸ್ತಾನ ಓಡಿ ಹೋಗಿ I M F ಬಳಿ ಏಳು ಬಿಲಿಯನ್ ಹಣವನ್ನು ಸಾಲ ಕೂಡ ಕೇಳುತ್ತೆ. ಅಲ್ಲಿ ಅಮೆರಿಕ ಪಾಕಿಸ್ತಾನವನ್ನು ತೊಡೆಯ ಮೇಲೆ ಕೂರಿಸಿಕೊಂಡು I M F ಸಾಲವನ್ನು ಕೊಡೋ ರೀತಿ ನೋಡಿಕೊಳ್ಳುತ್ತೆ.
ಆದರೂ I M F ಇಂದ ಸಾಲವನ್ನು ತಗೊಂಡ ಮೇಲೆ ಅವರು ಹೇಳಿದಾಗೆ ಕೇಳಲೇಬೇಕು. ಅದರಲ್ಲೂ ಟ್ಯಾಕ್ಸ್ ಅನ್ನೋದನ್ನು I M F ಹೇಳಿದಷ್ಟು ಪ್ರಜೆಗಳ ಮೇಲೆ ಹಾಕಲೇಬೇಕು. ಇಲ್ಲಿ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುನೀರ್ ಮತ್ತೆ ಅಲ್ಲಿರೋ ಕೆಲ ಮಂತ್ರಿಗಳು I M F ಇಂದ ಬಂದ ಸಾಲವನ್ನು ಕೊಳ್ಳೆ ಹೊಡಿತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇನ್ನೊಂದಷ್ಟನ್ನ ಭಯೋತ್ಪಾದಕರಿಗೆ ಕೊಡ್ತಾರೆ. ಅಲ್ಲಿಗೆ I M F ಕೊಟ್ಟಿದ್ದ ಹಣದ ಕತೆ ಮುಗಿದೇ ಹೋಯ್ತು. ಆದರೆ I M F ಆಗ ಹೇಳಿದ್ದು ಮಾತ್ರ, ನಾವು ಹೇಳಿದಷ್ಟು ಟ್ಯಾಕ್ಸನ್ನು ನಿಮ್ಮ ದೇಶದ ಜನರ ಮೇಲೆ ಹಾಕಿ ಅಂತ. ಅಲ್ಲಿಗೆ ದೇಶ ಪಾಕಿಸ್ತಾನ, ಆದರೆ ಪ್ರತಿ ವಸ್ತುಗಳಿಗೆ ಎಷ್ಟು ಸುಂಕವನ್ನು ವಿಧಿಸಬೇಕು ಅನ್ನೋ ನಿರ್ಧಾರವನ್ನು ಮಾಡೋದು ಮಾತ್ರ I M F. ಪಾಕಿಸ್ತಾನದಲ್ಲಿ ಅದರ ಪರಿಣಾಮವಾಗಿ ಈಗ ಪೆಟ್ರೋಲ್ ದರ ಇನ್ನೂರ ಎಪ್ಪತ್ತ ಒಂಬತ್ತು ರೂಪಾಯಿ ಆಗಿದೆ. ಅಕ್ಕಿ ಬೆಲೆ ಪ್ರತಿ ಕೆ ಜಿಗೆ ನಾನ್ನೂರು ರೂಪಾಯಿ ಆಗಿದೆ. ಏನೋ ಯಾವುದೋ ಒಂದಷ್ಟು ತಿನ್ನೋಕೆ ಆಗದ ಅಕ್ಕಿಯನ್ನು ತಗೊಂಡು ಬಂದು ತಿಂತೀನಿ ಅಂದರೂ ಕೂಡ ಅದು ನಮ್ಮ ಭಾರತದಲ್ಲಿ ಇಪ್ಪತ್ತೈದು ಮೂವತ್ತು ರೂಪಾಯಿಗೆ ಸಿಗೋ ಅಕ್ಕಿ, ಅದೇ ತುಂಬ ಚೆನ್ನಾಗಿರುತ್ತೆ. ಆದರೆ ಪಾಕಿಸ್ತಾನದ ಅಕ್ಕಿ ಪಾಪ ಅಲ್ಲಿನ ಜನರು ಹೇಳ್ತಾರೆ, ಅದನ್ನು ಕೇಳಬೇಕಷ್ಟೇ. ಅಲ್ಲಿ ಇನ್ನೂರ ಮೂವತ್ತರಿಂದ ಇನ್ನೂರ ನಲವತ್ತು ರೂಪಾಯಿ, ಅದನ್ನು ತಿನ್ನೋಕ್ಕಾಗಲ್ಲ ಅನ್ನೋದು ಪಾಕಿಗಳೇ ಹೇಳ್ತಾರೆ. ಇನ್ನು ಗೋಧಿ ಹಿಟ್ಟು ಪ್ರತಿ ಕೆ ಜಿಗೆ ಇನ್ನೂರು ರೂಪಾಯಿ. ಇದೆಲ್ಲದರ ಜೊತೆಗೆ ತರಕಾರಿಗಳು ಕೂಡ ಕಡಿಮೆ ಇಲ್ಲ. ಅಂಥದ್ರಲ್ಲಿ ಅಲ್ಲಿರೋ ಸಾಮಾನ್ಯ ಜನರ ಆದಾಯ ಅನ್ನೋದೇ ಐದು ಸಾವಿರದಿಂದ ಆರು ಸಾವಿರ. ಅವರೆಲ್ಲ ಅದೇನು ತಿನ್ನಬೇಕು, ಅದೇನನ್ನು ಕುಡಿಬೇಕು ಅನ್ನೋದನ್ನು ಯೋಚನೆಯನ್ನು ಮಾಡ್ರಿ. ಅದರಲ್ಲೂ ಈಗ ಪಾಕಿಸ್ತಾನದಲ್ಲಿ ಯಾವುದೇ ಆಹಾರ ಪದಾರ್ಥಗಳು ಇಲ್ಲ, ಬೆಳೆಯೋಕೆ ನೀರಿಲ್ಲ, ಚೈನಾ ನೋಡಿದರೆ ಯಾವುದನ್ನು ಕೊಡ್ತಾ ಇಲ್ಲ. ಹಿಂಗಿದ್ದಾಗ ಪಾಕ್ ಸರ್ಕಾರ ತಾನೇ ಏನು ಮಾಡುತ್ತೆ? ಅಲ್ಲಿ ಈಗ ಸದ್ಯಕ್ಕೆ food Emergency ಅನ್ನೋದನ್ನು ಘೋಷಣೆ ಮಾಡಿಕೊಂಡಿದೆ. ಗೆಳೆಯರೆ, ಒಂದು ಕಡೆ ವಾಟರ್ ಎಮರ್ಜೆನ್ಸಿ, ಇನ್ನೊಂದು ಕಡೆ food Emergency ಶುರುವಾಯಿತು. ಅಂದಮೇಲೆ ಆಗಾಗ ಯಾವುದಾದ್ರೂ ರೋಗಗಳು ಬರ್ತಾನೆ ಇರುತ್ತವೆ, ಆರೋಗ್ಯ ಅನ್ನೋದು ಹಾಳಾಗತ್ತೆ. ಅಲ್ಲಿ ಆ ಸಮಯದಲ್ಲಿ ಆಸ್ಪತ್ರೆಗೆ ಹೋಗೋಣ ಅಂದರೆ ಪಾಕಿಸ್ತಾನದ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಯಾಕಂದರೆ ಅಲ್ಲಿ ಪಾಕಿಸ್ತಾನ ಸರ್ಕಾರ ಇದ್ದ ವೈದ್ಯರಿಗೆ ವೇತನವನ್ನೇ ಕೊಟ್ಟಿಲ್ಲ. ಈಗ ಹೊಸದಾಗಿ ಬರೋ ವೈದ್ಯರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳವನ್ನು ಕೊಡ್ತೀನಿ ಅಂದರೆ ಎಲ್ಲೋ ವಿದೇಶದಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಮೆಡಿಕಲ್ ಮಾಡಿಕೊಂಡು ಬಂದವನು ಯಾಕ್ರಿ ಇಪ್ಪತ್ತು ಸಾವಿರ ತಗೊಳ್ಳೋಕೆ ಪಾಕಿಸ್ತಾನದಲ್ಲಿ ವೈದ್ಯ ಆಗ್ತಾನೆ? ಯೋಚನೆಯನ್ನ ಮಾಡಿ. ಹಾಗೇನಾದರೂ ಯಾವುದೋ ಆಸ್ಪತ್ರೆಗಳಲ್ಲಿ ವೈದ್ಯರು ಇದ್ದಾರೆ, ಅವರು ನೋಡಿ ಔಷಧಿಗಳನ್ನು ತಗೊಳ್ಳೋಕೆ ಬರೆದು ಕೊಟ್ಟರೆ ಅಲ್ಲಿ ಮೆಡಿಕಲ್ಗಳೇ ಇಲ್ಲ. ಬಹುತೇಕ ಎಲ್ಲ ಮೆಡಿಕಲ್ಗಳು ಬಂದಾಗಿವೆ. ಅಲ್ಲೊಂದು ಇಲ್ಲೊಂದು ಮೆಡಿಕಲ್ ಓಪನ್ ಆಗಿದ್ರು ಅವುಗಳಲ್ಲಿ ಕೇವಲ ಬಿ ಪಿ ಮತ್ತು ಶುಗರ್ ಮಾತ್ರೆಗಳನ್ನು ತಗೊಳ್ಳೋಕೆ ಸಾವಿರಾರು ರೂಪಾಯಿಗಳನ್ನು ಕೊಡಬೇಕಾದ ಪರಿಸ್ಥಿತಿ ಇದೆ. ಪಾಕಿಸ್ತಾನದಲ್ಲಿ ಔಷಧದ ಕೊರತೆ ಆಗೋದಕ್ಕೂ ಕಾರಣ ಭಾರತವೇ. ಯಾಕಂದರೆ ಭಾರತ ಪಾಕಿಸ್ತಾನದಿಂದ ಉಗ್ರ ದಾಳಿ ಆದಾಗಲೇ ಕೆಲವೊಂದು ಔಷಧಿಗಳನ್ನು ಪಾಕಿಗಳಿಗೆ ರಫ್ತು ಮಾಡೋದನ್ನು ನಿಲ್ಲಿಸಿತ್ತು. ಆದರೆ ಪಾಕಿಗಳು ಭಾಳ ಬುದ್ಧಿವಂತರು ಬಿಡಿಪ್ಪ, ಸುಮ್ಮನೆ ಇರ್ತಾರಾ? ಇರೋದೇ ಇಲ್ಲ. ಏನು ಭಾರತ ಒಂದಷ್ಟು ಔಷಧಗಳ ರಫ್ತನ್ನು ನಿರ್ಬಂಧ ಮಾಡಿದರೆ ನಾವು ಹೆದರಿಕೊಳ್ಳೋದೇ ಇಲ್ಲ.
ನಾವೇ ಭಾರತದ ಯಾವುದೇ ಔಷಧಿಗಳನ್ನು ಖರೀದಿ ಮಾಡಲ್ಲ ಅನ್ನೋದನ್ನು ಹೇಳ್ಕೊಳ್ಳುತ್ತೆ. ಅಲ್ಲಿಗೆ ಭಾರತ ಎಲ್ಲ ಔಷಧಿಗಳನ್ನು ಪಾಕಿಸ್ತಾನಕ್ಕೆ ಕೊಡೋದನ್ನೇ ನಿಲ್ಲಿಸುತ್ತೆ. ಅಲ್ಲ ರೀ, ಇರಲಾಗದೆ ಇರುವೆ ಬಿಟ್ಕೊಂಡ್ರು ಅನ್ನೋ ಗಾದೆ ಇದೆ. ಆದರೆ ಈ ಪಾಕಿಗಳು ಏನು ಮಾಡೋದು, ಹಾವನ್ನೇ ಬಿಟ್ಕೊಳ್ತಾರೆ. ಪಾಕಿಗಳು ಭಾರತ ಏನು ಮಾಡೋದು, ನಾನೇ ಭಾರತದ ಮೇಲೆ ನಿರ್ಬಂಧವನ್ನು ಹೇರ್ತಾ ಇದ್ದೀನಿ, ನನಗೆ ಭಾರತದ ವಸ್ತುಗಳು ಬೇಡ ಅಂತ ಹೇಳಿದ್ದೀನಿ, ಭಾರತ ಇಲ್ಲಿ ಏನನ್ನು ಮಾಡಿಲ್ಲ ಅನ್ನೋದನ್ನು ಜಗತ್ತಿನ ಮುಂದೆ, ಪಾಕಿಸ್ತಾನದ ಜನರ ಮುಂದೆ ತೋರಿಸೋಕೆ ಹೋಗಿ ಈಗ ಅಲ್ಲಿ ಮೆಡಿಕಲ್ ಎಮರ್ಜೆನ್ಸಿ ಕೂಡ ಘೋಷಣೆಯಾಗಿದೆ. ಇನ್ನು ಭಾರತ ಯಾವುದನ್ನು ಕೊಡದೇ ಇದ್ದರೂ ಚೀನಾ ನಮಗೆ ಎಲ್ಲವನ್ನ ಕಳಿಸಿಕೊಡುತ್ತೆ ಅನ್ನೋದನ್ನು ಪಾಕಿಸ್ತಾನ ಯೋಚನೆಯನ್ನು ಮಾಡಿತ್ತು. ಆದರೆ ಚೀನಾ ಎಲ್ಲವನ್ನ ವ್ಯಾಪಾರದ ದೃಷ್ಟಿಯಿಂದ ನೋಡುತ್ತೆ. ಯಾಕ್ರಿ ಏನೂ ಲಾಭ ಇಲ್ಲದೆ ಕೊಡೋಕೆ ಅವರಿಗೇನು ತಲೆ ಕೆಟ್ಟಿದೆಯೇ? ಅವರಿಗೆ ಏನಾದರೂ ಲಾಭ ಆಗೋದಾದರೆ ಮಾತ್ರ ಕೊಡ್ತಾರೆ. ಅಲ್ಲಿ ಲಾಭ ಇಲ್ಲ ಅಂದರೆ ಚೀನಾ ಪಾಕಿಸ್ತಾನಕ್ಕೆ ಯಾಕ್ರಿ ಭಿಕ್ಷೆಯನ್ನು ಹಾಕತ್ತೆ? ಅದರಲ್ಲೂ ಪಾಕಿಸ್ತಾನ ಈಗ ಅಮೆರಿಕದ ತೊಡೆಯ ಮೇಲೆ ಕೂತ್ಕೊಳ್ಳೋಕೆ ಹೋಗ್ತಾ ಇದೆ. ಇದೆಲ್ಲವನ್ನ ನೋಡಿ ನೋಡಿ ಈ ಎರಡು ತಲೆಯ ಹಾವು ಪಾಕಿಸ್ತಾನಕ್ಕೆ ಏನಾದರೂ ಕೊಡ್ತಾರಾ ಅಂದರೆ ಖಂಡಿತ ಕೊಡಲ್ಲ. ಯಾಕಂದರೆ ಅಮೆರಿಕದ ಜೊತೆ ಆರ್ಥಿಕ ಯುದ್ಧವನ್ನು ಮಾಡ್ತಾ ಇರೋದು ಚೈನಾ. ಚೈನಾ ವಿಶ್ವದ ದೊಡ್ಡಣ್ಣ ಆಗಬೇಕು ಅಂತ ಬಯಸುತ್ತೆ, ಅಮೆರಿಕ ಅದನ್ನು ತಡೆಯೋಕೆ ನೋಡುತ್ತೆ. ಹಿಂಗಿದ್ದಾಗ ಪಾಕಿಸ್ತಾನ ಎರಡೂ ಕಡೆ ಆಟ ಆಡ್ತೀನಿ ಅಂದರೆ ಚೈನಾ ಒಪ್ಪಿಕೊಳ್ಳೋದೇ ಇಲ್ಲ. ಅದಕ್ಕೆ ಮೊನ್ನೆ ಮೊನ್ನೆ ನಮ್ಮ ವಿದೇಶಾಂಗ ಸಚಿವರಾದ ಜೈಶಂಕರ್ ಅವರನ್ನು ಚೈನಾದ ವಿದೇಶಾಂಗ ಸಚಿವರು ಭೇಟಿ ಮಾಡಿದ್ರು. ಅಲ್ಲಿ she Jin ping ಇದ್ದದ್ದು ಎಲ್ಲವನ್ನ ನೋಡಿದರೆ ಗೊತ್ತಾಗತ್ತೆ ಅಲ್ಲಿಗೆ ಅವರಿಗೆ ಪಾಕಿಸ್ತಾನ ಬೇಕಾಗಿಲ್ಲ ಅಂತ. ಭಾರತ ಮತ್ತು ಚೈನಾ ಎರಡು ಏಷ್ಯಾದ ದೊಡ್ಡ ಶಕ್ತಿ, ಎರಡು ದೇಶಗಳು ಒಟ್ಟಿಗೆ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಚೈನಾದ ವಿದೇಶಾಂಗ ಸಚಿವರು ಹೇಳಿದರು. ಪಾಪ ರೀ, ಪಾಕಿಸ್ತಾನ ಅಪ್ಪ ಅಂದುಕೊಂಡಿದ್ದ ಚೈನಾ, ಅಯ್ಯೋ ಕಳ್ಳನ ಮಗನೇ, ನೀನೇ ನನ್ನನ್ನು ಅಪ್ಪ ಅಲ್ಲ, ಅಮೇರಿಕ ನಮ್ಮ ಅಪ್ಪ ಅಂತ ಓಡಿ ಹೋದರೆ, ಅಪ್ಪನನ್ನೇ ಬದಲಾಯಿಸ್ತಾ ಇದ್ರೆ ನೀನು ಯಾರ ಮಗ ಅನ್ನೋದು ನಿನಗೆ ಗೊತ್ತಿಲ್ಲ ಅಂದರೆ ನಿನ್ನನ್ನು ನಾನ್ಯಾಕೆ ನಂಬಬೇಕು, ಹೋಗೋ ಅಂತ ಸೈಡಲ್ಲಿ ಕೈ ಬಿಟ್ಟಿದೆ. ಇದೆಲ್ಲದರ ಪರಿಣಾಮ ಭಾರತವನ್ನು ಎದುರು ಹಾಕಿಕೊಂಡಿರೋ ಪಾಕಿಸ್ತಾನ ಈಗ ವಾಟರ್ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿ ಮತ್ತು ಫುಡ್ ಎಮರ್ಜೆನ್ಸಿಯನ್ನು ಎದುರಿಸ್ತಾ ಇದೆ. ಮುಂದೆ ಹಸುವಿನಿಂದ ಮತ್ತೆ ನೀರಿಲ್ಲದೆ ಔಷಧಿ ಸಿಗದೆ ಅದೆಷ್ಟು ಜನ ಸಾವನ್ನಪ್ತಾರೆ ಅನ್ನೋದು ಗೊತ್ತಿಲ್ಲ. ಈಗಾಗಲೇ ಔಷಧಿಗಳು ಸಿಗದೆ ಬಹಳಷ್ಟು ಪಾಕಿಗಳು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಆದರೆ ಅದನ್ನು ಪಾಕಿಸ್ತಾನ ಸರ್ಕಾರ ಹೊರಗೆ ಎಲ್ಲೂ ಹೇಳಿಕೊಳ್ತಾ ಇಲ್ಲ ಅನ್ನೋದನ್ನು ಪಾಕಿಸ್ತಾನದ ಕೆಲ ಯೂಟ್ಯೂಬರ್ಗಳೇ ಹೇಳ್ತಾ ಇದ್ದಾರೆ. ಹಿಂಗಿದ್ದಾಗ ಪಾಕಿಸ್ತಾನದ ಕತೆ ಮುಂದೆ ಹೇಗಿರುತ್ತೆ ಅನ್ನೋದನ್ನು ಯೋಚನೆಯನ್ನು ಮಾಡ್ರಿ. ಆದರೂ ಭಾರತವನ್ನು ಎದುರು ಹಾಕಿಕೊಳ್ತೀನಿ ಅನ್ನೋದಕ್ಕೆ ಮೊದಲು ಜಗತ್ತಿನ ಯಾವುದೇ ರಾಷ್ಟ್ರ ಆದರೂ ಒಂದು ಸಲ ಯೋಚನೆಯನ್ನು ಮಾಡಬೇಕು. ಯಾಕಂದರೆ ಇದು ನವಭಾರತ, ಇದರ ತಾಕತ್ತೇ ಬೇರೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ಅನುಭವಿಸದ ಮೇಲೆ ಭಾರತದ ತಾಕತ್ತು ಏನು ಅನ್ನೋದು ಗೊತ್ತಾಗತ್ತೆ ಅಷ್ಟೇ. ಇದು ಗೆಳೆಯರೆ, ಪಾಕಿಸ್ತಾನದಲ್ಲಿ ಉಂಟಾಗಿರೋ water emergency, medical emergency, food ಎಮರ್ಜೆನ್ಸಿಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.